ಅಂಗೀಕಾರ ಬೇರೆ, ಸ್ವೀಕಾರ ಬೇರೆ. ಯಾಕಂದ್ರೆ ನೀವು ಮುಖತಃ ಮುಖಾಮುಖಿಯಾಗಿ ನೀವು ತಗೊಂಡಿದ್ದೀರಾ ಪತ್ರನ ಅಂದಮೇಲೆ ಇದನ್ನ ನಾವು ಏನಂತ ಅರ್ಥ ಮಾಡ್ಕೋಬೇಕು?
ನೋಡಿ, ದೇವ ಒಬ್ಬರಿಗೆ ಒಂದೊಂದು ಮನಸ್ಸು ಕೊಟ್ಟಿದ್ದಾನೆ, ಒಂದೊಂದೊಂದು ಆಲೋಚನೆ ತಾವೆಲ್ಲ ಮಾಡ್ತೀರಿ. ನನಗೆ ಯಾರೇ ಪತ್ರ ಕೊಟ್ಟರು, ನಾ ಯಾರೇ ರಾಜೀನಾಮೆ ಪತ್ರ ಇರಲಿ, ಇನ್ನೊಂದು ಪತ್ರ ಅದು ಕೊಟ್ಟಾಗ ನಾನು ಸ್ವೀಕರಿಸೋದು, ಅದನ್ನು ಮತ್ತೆ ನಾನು ಸಮರ್ಪಕವಾಗಿ ಅದನ್ನು ನಿಯಮಕ್ಕೆ
ಇದು ಪೊಲಿಟಿಕಲ್ ಸರ್, ಇದು
ಯಾಕೆಂದ್ರೆ ಸರ್
ಚರ್ಚೆ ಮಾಡೋದು ಅದು ನನ್ನ ಕರ್ತವ್ಯ.
ಸರ್ political gimmick political gimmick ಅಂತಾರೆ
ಸರ್ ಯಾಕೆಂದ್ರೆ ನೀವು ಸಾಂವಿಧಾನಿಕ ಸಾಂವಿಧಾನಿಕ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ನೀವು. ಹಾಗಾಗಿ ಈ ಥರ ಪ್ರಕರಣಗಳು ಬಂದಾಗ ಅಟ್ಲೀಸ್ಟ್ ಅದನ್ನು ಪರಿಶೀಲನೆ ಮಾಡಿ ಅದು ಪರಿಶೀಲನೆ ಇದಕ್ಕೆ ಏನಾದ್ರು ಆಗ್ತೀರಾ? ಯಾಕಂದ್ರೆ
ಪರಿಶೀಲನೆಗೆ ನಾನು ಹೇಳಿದ್ದೇನೆ, ಅದನ್ನು ನಾವು ಚರ್ಚೆ ನಾನು ಹೇಳಿದ್ದೇನೆ ಏನಿದೆ, ಸಂವಿಧಾನ ಮತ್ತು ನಿಯಮಕ್ಕೆ ಅನುಗುಣವಾಗಿ ಅದನ್ನು ನಾವು ಇವತ್ತು ಪರಿಶೀಲನೆ ನಾವು ಅದನ್ನು ಮಾಡ್ತೇವೆ.
ಅವ್ರು ಅವ್ರು ಕರೆಸಿ ಮಾತಾಡ್ತೀರಾ ಅಂತ.
ಅದಲ್ಲ, ನೀವು ಸ್ಪೀಕರು, ಅವರು ಸಚಿವರು. ಇದನ್ನ ಪೊಲಿಟಿಕಲ್ ಗಿಮಿಕ್ಗಳಲ್ಲಿ ನೀವು ಪೀಠ ಸ್ಪೀಕರ್ ಪೀಠಕ್ಕೆ ಅವ್ರ ಸಚಿವ ಸ್ಥಾನಕ್ಕೆ ಇದೊಂದು ಅಗೌರವಲ್ಲ ಸರ್ ಇದು.
ಅಲ್ಲ ನೋಡಿ,
ಇದು ಹೇಗೆ ಇದನ್ನೆಲ್ಲ ಯಾ- ಯಾವ ರೀತಿ ನೀವು ಇಂಟರ್ಪ್ರಿಟ್ ಮಾಡ್ತೀರಿ ನೀವು ಸ್ಪೀಕರ್ ಆಗಿ?
ಈಗ ಏನಾಗಿದೆ, ಅವರು ಅವರ ವಿಚಾರವನ್ನು ಬರೆದವರು ಕೊಟ್ಟಿದ್ದಾರೆ, ಅದನ್ನು ನಾವು ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಇದರಲ್ಲಿ. ಅದಕ್ಕೆ ನೀವೆಲ್ಲ ಇಷ್ಟು ಯಾಕೆ ಗಡಿಬಿಡಿ ಆಗ್ತೀರಿ?
ಗಡಿಬಿಡಿ ಅಲ್ಲ ಸರ್, ಇದು ಪೀಠಕ್ಕೆ ಅವಮಾನ ಮಾಡೋದು, ಅವ್ರ ಸಚಿವ ಸ್ಥಾನಕ್ಕೆ ಅವಮಾನ ಅಲ್ಲ ಸರ್ ಅದು.
ಪಿ ಇಲ್ಲ ಇಲ್ಲ ನೋಡಿ, ಪೀಠಕ್ಕೆ ಯಾವುದೇ ಅವಮಾನ ಅಲ್ಲಲ್ಲ.
ಸಚಿವರಾಗಿ ಮತ್ತೆ ಅವರು ಸ್ಪೀ ನೀವು ಸ್ಪೀಕರ್ ಆಗಿ.
ಅವರು ಬಂದು ಗೌರವಪೂರ್ವಕವಾಗಿ ಅವರ ಹೋಗಿ ಪ್ರತಿಯೊಬ್ಬರಿಗೂ ಕೂಡ ಏನೇನು ಕೊಡಬೇಕಾ ಅದಕ್ಕೆ ಅವರೊಂದು ಹಕ್ಕಿದೆ. ಅವರು it's a right to come and give. ಅದು ಸರಿ ಉಂಟಾ ಸರಿ ಇಲ್ಲ ಆಗ್ತದಾ ಇಲ್ವಾ ಅಂತೇಳಿ ಅದು ನಾವು ನಮ್ಮ ನಿಯಮಕ್ಕೆ ಅನುಗುಣವಾಗಿ, ಕಾನೂನಿಗೆ ಅನುಗುಣವಾಗಿ, ಸಂವಿಧಾನ ಅನುಗುಣವಾಗಿ ನೋಡಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇವೆ.